ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ವಿಶೇಷತೆ ರಾಯರ ಸೇವೆ ಮಾಡುವುದು ಹೇಗೆ, ಎಷ್ಟು ದಿನ ಮಾಡಬಹುದು ರಾಯರ ಸೇವೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನ ನನ್ನ ಒಂದು ಇನ್ಸ್ಟಾ ಪೇಜ್ನಲ್ಲಿ ರಿಕ್ವೆಸ್ಟ್ ಮಾಡಿದರು ಮತ್ತು ಮೆಸೇಜ್ಗಳು ಮಾಡಿದರು ಅಂತ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ನೀವು ರಾಯರ ಸೇವೆ ಮಾಡಬೇಕು ಅಂದರೆ ಯಾರೆಲ್ಲ ಮೊದಲನೇ ಬಾರಿ ಮಾಡ್ತಿದ್ದೀರಾ ರಾಯರ ಸೇವೆ, ಈ ಒಂದು ಕೆಲಸ ಮಾಡಬೇಕಾಗತ್ತೆ. ಮನಸ್ಸಿನಲ್ಲಿ ನಿಮ್ಮ ದೇಹದಲ್ಲಿರುವ ಈ ಕೆಟ್ಟ ಗುಣಗಳನ್ನು ಮೊದಲು ಬಿಡಬೇಕಾಗತ್ತೆ. ಯಾವುದು ಹಗಲು ರಾತ್ರಿಗಳು ಇರೋದೆಷ್ಟು ಸತ್ಯನೋ ಹಾಗೆ ರಾಯರಿದ್ದಾರೆ ಅನ್ನೋದು ಅಷ್ಟು ನೀವು ನಂಬಬೇಕಾಗತ್ತೆ. ಜಗತ್ತಿನಲ್ಲಿ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದೇ ರೀತಿ ಕತ್ತಲೆಗೆ ಬೆಳಕಿದ್ದಂತೆ ನಿಮಗೆ ಒಂದು ಸಮಸ್ಯೆ ರಾಯರೇ ಪರಿಹಾರ ಮಾಡ್ತಾರೆ. ಕತ್ತಲೆಗೆ ಹೇಗೆ ಬೆಳಕಿರುತ್ತೋ ಹಾಗೆ ರಾಯರು ನಂಬಿದ್ರೆ ಬೆಳಕು ಅವರೇ ಬಂದು ಪರಿಹಾರ ಮಾಡ್ತಾರೆ ಅಂತ ಹೇಳ್ಬೋದು. ನಾನು ಕೂಡ ಹೀಗೆ ಫಸ್ಟು ಈಗ ಎಷ್ಟೊಂದು ಜನ ನನಗೆ ಮೆಸೇಜ್ ಮಾಡಿರೋ ಪ್ರಕಾರ ನಾನು ರಾಯರ ಸೇವೆ ಮಾಡಿದ್ದೀನಿ, ತುಂಬ ಮಾಡಿದ್ದೀನಿ, ಆದರೆ ನನಗೆ ವರನೇ ಕೊಟ್ಟಿಲ್ಲ, ಅನುಗ್ರಹಿಸಿಲ್ಲ ಅಂತಾರೆ. ಪರಿಪೂರ್ಣವಾಗಿ ನಂಬಬೇಕು, ಪರಿಪೂರ್ಣವಾಗಿ ನಂಬಬೇಕು ರಾಯರನ್ನ. ಆವಾಗಲೇ ನಮಗೆ ರಾಯರು ನಮಗೆ ಅವರ ಅನುಗ್ರಹ ಆಗಿರ್ಬೋದು, ಅವರ ಆಶೀರ್ವಾದ ಆಗಿರ್ಬೋದು ಕೊಡ್ತಾರೆ. ನೀವು ಯಾವ ರೀತಿ ಅಂದರೆ ಎಷ್ಟರ ಮಟ್ಟಿಗೆ ನಂಬಿಕೆ ಇಟ್ಕೋಬೇಕು ಅಂದರೆ, ನನಗೆ ರಾಯರ ಬಗ್ಗೆ ನಂಬಿಕೆ ಇದೆ, ಆದರೆ ಅವ್ರು ಏನು ನನಗೆ ಅನುಗ್ರಹಿಸಿಲ್ಲ, ಈ ಒಂದು ಸಣ್ಣ ಪುಟ್ಟ ಅನುಮಾನನೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಸುಳಿಬಾರ್ದು. ಆವಾಗಲೇ ನೋಡಿ ರಾಯರ ಅನುಗ್ರಹ ಸಿಗುತ್ತೆ. ನೋಡಿ, ಗುರುಬಲ ಯಾರಿಗೆಲ್ಲ ಇಲ್ಲ ಅಥವಾ ತುಂಬ ಗುರುಬಲ ಇಲ್ದಿರ ತುಂಬ ಕಷ್ಟಗಳು ಅನುಭವಿಸ್ತಿದ್ದೀರಾ, ನೀವು ರಾಯರನ್ನ ಪೂಜೆ ಮಾಡೋಕ್ಕೆ ಶುರು ಮಾಡಿ, ಅಥವಾ ಸಾಯಿಬಾಬಾ ಗುರುಗಳಿಗೆ ಸಂಬಂಧಪಟ್ಟಿದ್ದ ಯಾವುದೇ ದೇವ್ರನ್ನ ಪೂಜೆ ಮಾಡಿ. ಆದಷ್ಟು ನಿಮಗೆ ಗುರುಬಲದಿಂದ ಏನೆಲ್ಲ ಕೆಡುಕುಗಳಾಗ್ತಿದೆ, ಆ ಗುರುಬಲ ಸರಿ ಇಲ್ಲ, ಗುರುಬಲ ಇಲ್ಲ ಅಂತ ಯಾರೆಲ್ಲ ನೀವು ನಂಬಿಕೆ ಇಟ್ಕೊಂಡು ಇದು ಮಾಡ್ತಿದ್ದೀರಾ, ಆ ಥರದವ್ರಿಗೆ ಈ ಒಂದು ರಾಯರ ಸೇವೆ ಮಾಡೋದ್ರಿಂದ ಆಗಿರ್ಬೋದು ಬಹಳ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ನಂತರ ನಾನು ರಾಯರ ಸೇವೆಯಲ್ಲಿ ವಿಶ್ವಾಸ ಅನ್ನೋದು ತುಂಬ ಇರಬೇಕು, ತುಂಬ ಇರಬೇಕು. ಎಷ್ಟರ ಮಟ್ಟಿಗೆ ಅಂದರೆ ರಾಯರಿದ್ದಾರೆ, ಏನೇ ಕಷ್ಟ ಬಂದರೂ ಅವ್ರು ನೋಡ್ಕೋತಾರೆ, ಕಷ್ಟ ಎದುರಿಸೋ ಶಕ್ತಿ ಕೊಡ್ತಾರೆ ಅನ್ನೋದು ನಿಮಗೆ ನಂಬಿಕೆ ಬರಬೇಕು. ಗುರುಬಲ ಎಂದರೆ ಇದುವೇ ಅಂತಲೂ ಹೇಳ್ಬೋದು. ಯೋಗ್ಯತೆ ಪ್ರಯತ್ನಗಳ ಜೊತೆ ಗುರು ಪ್ರಸಾದವಿದ್ದರೆ ಮಾತ್ರ ದೇಹಬಲ, ಮನೋಬಲ, ಆತ್ಮಬಲಗಳು ಸರಿಯಾದ ಕ್ರಮದಲ್ಲಿ ಕೆಲಸ ಮಾಡುತ್ತದೆ. ಅದಕ್ಕೆ ಹೇಳೋದು, ನಾನು ಹೇಳದಂಗೆ ಗುರುಬಲ ಯಾರಿಗೆಲ್ಲ ಇಲ್ಲ, ನೀವು ಸಮಸ್ಯೆಗಳು ಅನುಭವಿಸ್ತಿದ್ದೀರಾ, ಗುರುರಾಯರನ್ನ ಪೂಜೆ ಮಾಡಿ ಅಂತ ಹೇಳ್ತೀನಿ.
ಮತ್ತು ನೀವು ಗುರುರಾಯರಿಗೆ ಎಷ್ಟೆಷ್ಟು ದಿನ ನೀವು ಸೇವೆ ಮಾಡ್ಬೋದು. ಸೇವೆ ಅಂದರೆ ಏನು ಅಂತ ಬಹಳ ಜನ ಕೇಳಿದ್ರಿ. ಸೇವೆ ಅಂದರೆ ಗುರುರಾಯರಿಗೆ ಪೂಜೆ ಮಾಡೋದು, ವ್ರತ ಮಾಡೋದು ಅಂತ ಹೇಳ್ತೀನಿ. ಎಷ್ಟೆಷ್ಟು ದಿನ ಮಾಡ್ಬೋದು ಅಂದರೆ 108 ದಿನ ರಾಯರ ಸೇವೆ ಮಾಡ್ಬೋದು, 108 ದಿನ ಪೂಜೆ ಮಾಡ್ಬೋದು. ಮನೇಲೇ ಆಗಿರ್ಬೋದು, ಅಥವಾ ರಾಯರ ಮಠ ಹೋಗ್ಬೋದು, ಅಥವಾ ಮಂತ್ರಾಲಯದಲ್ಲಿ ನೀವು ಅಲ್ಲೇ ಇದ್ಕೊಂಡು ನೀವು 108 ದಿನ ಸೇವೆ ಮಾಡ್ಬೋದು. ನೆಕ್ಸ್ಟ್ ಬಂದು 72 ದಿನ ಮಾಡಬಹುದು, 54 ದಿನ ಮಾಡ್ಬೋದು, 48 ದಿನ ಮಾಡ್ಬೋದು, 36 ದಿನ ಮಾಡ್ಬೋದು, 27 ದಿನ ಮಾಡಬಹುದು. ನಂತರ 24 ದಿನ ಮಾಡ್ಬೋದು, 18 ದಿನ ಮಾಡ್ಬೋದು ರಾಯರ ಸೇವೆ. ಮತ್ತು 12 ದಿನ ಮಾಡಬಹುದು, 10 ದಿನ ಮಾಡ್ಬೋದು, 7 ದಿನ ಮಾಡ್ಬೋದು, 5 ದಿನ ಮಾಡ್ಬೋದು, ಅಥವಾ 3 ದಿನ ಮಾಡ್ಬೋದು ರಾಯರ ಸೇವೆ ಅಂತ ಹೇಳ್ಬೋದು. ಮಂತ್ರಾಲಯಕ್ಕೆ ತೆರಳಿ ಸೇವೆ ಮಾಡುವುದರಿಂದ ಶ್ರೇಷ್ಠ ಫಲ ದೊರೆಯುತ್ತದೆ. ನಾನು ಮಂತ್ರಾಲಯಕ್ಕೆ ಹೋಗಿ ಒಂದು 3 ದಿನವೂ ಇದೆ ನೋಡಿ. ಕಡಿಮೆ ಸಂಖ್ಯೆಯಲ್ಲಿ ಇವಾಗಿನ ಬ್ಯುಸಿ ಲೈಫ್ ಸ್ಟೈಲ್ನಲ್ಲಿ ಸ್ವಲ್ಪ ಕಷ್ಟನೇ. ರಾಯರಿಗೆ ನೀವು 108 ದಿನ, 72 ದಿನ, 54 ಮನೆಯಲ್ಲೇ ಮಾಡ್ಬೋದು. ನೀವು ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂದ್ರೂ ಕೂಡ, ಅಥವಾ ಮನೆಯಲ್ಲೇ ಹತ್ರ ದೇವಸ್ಥಾನ ಇಲ್ಲ ಅಂದರೂ ಪರವಾಗಿಲ್ಲ, ಮನೆಯಲ್ಲೇ ರಾಯರ ಫೋಟೋ ತಂದಿಡಿ. ಅದರಲ್ಲೂ ಕಾಮಧೇನು ಇರುವಂತಹ ಫೋಟೋ ಇಟ್ಟರೆ ಬಹಳ ಒಳ್ಳೆಯದು. ಮತ್ತು 108 ದಿನ ಮಾಡಬಹುದು ಮನೆಯಲ್ಲೇ. ನೀವು 108 ದಿನ ಪೂಜೆ ಮಾಡ್ತಾ ಬಂದರೆ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಮನೋಕಲ್ಪನೆ, ಮನೋ ಆಸೆಗಳು, ಅಥವಾ ನೀವು ಏನೆಲ್ಲ ಬಯಸ್ತಿದ್ದೀರಾ ಅದೆಲ್ಲ ಖಂಡಿತ ನಿಮಗೆ ನೆರವೇರುತ್ತೆ. 108 ದಿನ 108 ಪ್ರದಕ್ಷಿಣೆ ಮನೆಯಲ್ಲೇ ಹಾಕ್ಬೋದು. ಈಗ ನಿಮ್ಮ ದೇವ್ರ ಮನೆ ಅಥವಾ ಮಧ್ಯ ಮನೆಯಲ್ಲಿ ಅದಕ್ಕೆ ಆದಂಥ ಒಂದು ಸ್ಥಳ, ಸೂರ್ಯನ ದಿಕ್ಕಿಗೆ ಫೋಟೋ ಇಟ್ಟು ಸ್ವಲ್ಪ ಜಾಗ ಮಾಡಿಕೊಂಡು ಸುತ್ತೋ ಥರ ಪ್ರದಕ್ಷಿಣೆ ಹಾಕೋ ಥರ ಮನೆಯಲ್ಲೇ 108 ಪ್ರದಕ್ಷಿಣೆ ಹಾಕಿ ಮಾಡಿ. ಮಂತ್ರಾಲಯ ಕ್ಷೇತ್ರದಲ್ಲಿರುವ ಗುರುರಾಯರು ಹೇಳಿರುವಂಥದ್ದು ಮಾತೇ ನೀವು ಕೇಳಿದ್ದೀರಾ ಅನ್ಕೋತೀನಿ. ಮನೆಯೇ ಮಂತ್ರಾಲಯ ಅನ್ನೋದು ಫಸ್ಟು ಇರುತ್ತೆ. ಅದಾದ ನಂತರ ನೀವು ಅವ್ರ ಕ್ಷೇತ್ರಕ್ಕೆ ಹೋದರೆ ನೋಡಿ, ಕೆಲವೊಂದು ಕ್ಷೇತ್ರಗಳಿಗೆ ಹೋದ್ರೇ ಕೆಲವೊಂದು ಪಾಪಗಳನ್ನ ನಾವು ಕಳ್ಕೊತೀವಿ. ಅದಕ್ಕೆ 6 ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಮನೆ ದೇವ್ರಿಗಾಗಿರಬಹುದು, ಅಥವಾ ಈ ಥರ ಶಕ್ತಿ ದೇವತೆಗಳು, ಅಥವಾ ಈ ರೀತಿ ಕ್ಷೇತ್ರಗಳಿಗೆ ಹೋಗಬೇಕು ಅನ್ನೋದು ಇದಕ್ಕೆ ಕೆಲವೊಂದು ಕರ್ಮಗಳು, ಪಾಪಗಳು ನಾವು ಕಳ್ಕೊತೀವಿ. ಅದಕ್ಕೆ ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ ಯಾವುದಾದ್ರೂ ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು, ನಮ್ಮ ಪಾಪ ಪುಣ್ಯಗಳನ್ನ ಕಳ್ಕೊಳ್ಳೋದಕ್ಕೆ. ಸ್ತ್ರೀಯರು ಕೂಡ ಮಾಡ್ಬೋದು. ನೋಡಿ, ಸ್ತ್ರೀಯರು ಮಾಡೋದಾದರೆ ಮುಟ್ಟಾಗಿರ್ತೀರಲ್ಲ, 5 ದಿನ, ಒಬ್ಬೊಬ್ಬರು 7 ದಿನ, 9 ದಿನ ಮಾಡೋದಿಲ್ಲ. ಆ ದಿನಗಳನ್ನ ಸ್ಕಿಪ್ ಮಾಡಿಬಿಟ್ಟು ನೀವು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತೀನಿ. ರಾಯರು ಸೇವೆ ಮಾಡಿದ್ರೆ ನೀವು ಏನು ಸಂಕಲ್ಪ ಇಟ್ಟಿರ್ತೀರೋ, ಮಕ್ಕಳು ಮದುವೆ ಆಗಿಲ್ವಾ, ಅಥವಾ ಗಂಡನ ಆರೋಗ್ಯ ಸರಿ ಇಲ್ವಾ, ಅಥವಾ ಮನೆಯಲ್ಲಿ ತುಂಬ ಕಿರಿಕಿರಿ, ಅಥವಾ ಮನೆಯಲ್ಲಿ ಏನೇ ಸಮಸ್ಯೆ, ಮಕ್ಕಳು ಓದುತ್ತಿಲ್ವಾ, ಈ ರೀತಿ ಎಲ್ಲ ಸಮಸ್ಯೆಗಳಿಗೂ ನೀವು ರಾಯರಿಗೆ ಸಂಕಲ್ಪ ಮಾಡಿಕೊಂಡು ಸೇವೆ ಮಾಡ್ಬೋದು ಅಂತ ಹೇಳ್ತೀನಿ. ಏಕಾದಶಿ ಪೂಜೆ ಕೂಡ ತುಂಬಾ ಮುಖ್ಯ. ಲೈಕ್ 7:30ರೊಳಗೆ ಊಟ ಮಾಡಿಬಿಡಬೇಕು ಅದರ ಹಿಂದಿನ ದಿನ. ನಂತರ ನೀವು ಉಪವಾಸ ಮಾಡೋದಾದರೆ ಲಘು ಫಲಹಾರ ತಗೊಬೋದು, ಹಣ್ಣುಗಳು, ಹಣ್ಣು ಹಂಪಲುಗಳು ತಗೊಬೋದು ಅಂತ ಹೇಳ್ತೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಈ ರೀತಿ ಸೇವೆ ನೀವು ಸಂಕಲ್ಪ ಮಾಡ್ತೀರಾ ಅನ್ನೋದಾದರೆ ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ತಗೊಬಾರ್ದು. ಬರೀ ಈ ರೀತಿ ಸಾತ್ವಿಕ ಆಹಾರ, ನಾನ್ ವೆಜ್ ಅಂತೂ ಬಿಡಬೇಕಾಗತ್ತೆ. ನೋಡಿ, ದೇವ್ರು ನಮಗೆ ಎಷ್ಟು ಸುಂದರವಾದ ಪ್ರಪಂಚ ಕೊಟ್ಟಿದ್ದಾರೆ. ದೇವ್ರು ನಮಗೆ ಎಲ್ಲ ಎಲ್ಲ ಇವತ್ತು ನಾವು ಕುತ್ಕೊಂಡು ಈ ಬಣ್ಣ ಬಣ್ಣದ ಪ್ರಪಂಚದಲ್ಲಿ ನಾವು ಇದ್ದೀವಿ ಅಂದರೆ ಅದು ದೇವ್ರು ಕೊಟ್ಟಿರೋದೇ ನಮಗೆ. ದೇವ್ರಿಗೋಸ್ಕರ ಇದೊಂದು 108 ದಿನ ಅಥವಾ ಒಂದು ತಿಂಗಳು, 6 ತಿಂಗಳು, ಒಂದು ವರ್ಷ ನಾನ್ ವೆಜ್ ಬಿಡೋದ್ರಲ್ಲಿ ಏನು ತೊಂದರೆ ಇಲ್ಲ. ನೀವು ತುಂಬ ನಾನ್ ವೆಜ್ ಬಿಡೋದಕ್ಕೆ ಆಗೋದಿಲ್ಲ, ಮನೆಯಲ್ಲಿ ತಿಂತಾರೆ ಅಂದರೆ ಈ ರೀತಿ ಈ ಸಂಖ್ಯೆಗಳಲ್ಲಿ ನೀವು ವ್ರತ ಮಾಡ್ತೀರಾ ಅಂದರೆ ತಿನ್ನೋದು ಬೇಡ, ಮಾಡೋದು ಬೇಡ ಅಂತೀನಿ. ಅಥವಾ ವಾರ ವಾರ ವ್ರತ ಮಾಡೋರಾದರೆ ಖಂಡಿತ ಒಂದು ಬುಧವಾರ, ಶುಕ್ರವಾರ ಆ 3 ದಿನ ಬಿಟ್ಟು ಉಳಿದಂಥ ದಿನಗಳಲ್ಲಿ ನೀವು ತಿನ್ಕೊಬಹುದು ಅಂತ ಹೇಳ್ತೀನಿ. ಮತ್ತು ಸೇವೆ ಮಾಡಬೇಕಾದ್ರೆ ನೀವು ರಾಯರಿಗೆ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ. ತುಪ್ಪದ ದೀಪ ತುಂಬ ಶ್ರೇಷ್ಠ ಅವ್ರಿಗೆ. ಮತ್ತು ಪರಿಮಳಾಚಾರ್ಯರಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ ಅಂತ ಹೇಳ್ತಾರೆ. ನಂತರ ತುಳಸಿ ಮಾಲ ಹಾಕೋದನ್ನ ಮರಿಬೇಡಿ, ಅದು ಅವರಿಗೆ ತುಂಬ. ನೀವು ಮಲ್ಲಿಗೆ ಹೂವು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಯಾವ ಹೂವು ಹಾಕಿಲ್ಲ ಅಂದರೂ ಪರವಾಗಿಲ್ಲ, 2 ದಳ ತುಳಸಿ ಇಟ್ಟರೂ ಸಾಕು. ನಂತರ ಪೂಜೆ ಎಲ್ಲ ಮುಗ್ದಿದ ಮೇಲೆ ಕೃಷ್ಣಾರ್ಪಣ ಮಸ್ತು ಅಂತ ರಾಯರಿಗೆ ಹೇಳ್ಕೊತ ನೀವು ಪೂಜೆ ಮುಗಿಸ್ಬೋದು. ನಂತರ ನೀವು ನೈವೇದ್ಯಕ್ಕೆ ಏನು ಇಡ್ತೀರಾ ಅನ್ನೋದಾದರೆ ನಿಮ್ಮ ಶಕ್ತಿಗೆ ಅನುಸಾರ ಕಲ್ಲು ಸಕ್ಕರೆ ಇಡ್ಬೋದು, ಡ್ರೈ ಫ್ರೂಟ್ಸ್ ಇಡ್ಬೋದು, ಅಥವಾ ಪಾಯಸ ಇಡ್ಬೋದು, ಮತ್ತು ಹೂರ್ಣ, ಒಬ್ಬಟ್ಟಿನ ಹೂರ್ಣ ಇಡ್ಬೋದು, ಹಾಲು ಇಡ್ಬೋದು. ಅಥವಾ ಏನೂ ಸಿಕ್ಕಿಲ್ಲ ಅಂದರೆ 2 ಬಾಳೆಹಣ್ಣು, ಕಾಯು, ಅದೇನೂ ಆಗಿಲ್ಲ ಅಂದರೆ ನೀರು ಕೂಡ ಇಡ್ಬೋದು. ರಾಯರು ಇದೇ ಬೇಕು ಅದೇ ಬೇಕು ಅಂತ ಅಪೇಕ್ಷೆ ಇಲ್ಲ ಅವ್ರಿಗೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರೋ, ಫಾಲೋ ಮಾಡ್ತಿದ್ರೋ ಧನ್ಯವಾದಗಳು ಹೇಳ್ತಾ, thank you.